Odisha ದಲ್ಲಿ ಲೈಂಗಿಕ ಕಿರುಕುಳ ತಾಳಲಾರದೆ ನ್ಯಾಯ ಸಿಗುವ ಭರವಸೆಯೂ ಇಲ್ಲವಾಗಿ ಕಡೆಗೆ ಬೆಂಕಿ ಹಚ್ಕೊಂಡು ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡಿಕೊಂಡಿರೋದು ದೇಶವೇ ತಲೆ ತಗ್ಗಿಸುವ ಘಟನೆ. Odisha ದಲ್ಲಿ ಇಂದು ವಿರೋಧ ಪಕ್ಷಗಳು ಕರೆ ನೀಡಿದ ಹಿನ್ನೆಲೆಯಲ್ಲಿ ರಾಜ್ಯವ್ಯಾಪಿ ಬಂದ್ ನಡೀತಾ ಇದೆ. ಸಮಯಕ್ಕೆ ಸರಿಯಾಗಿ ಕ್ರಮ ಕೈಗೊಂಡಿದ್ರೆ ಆಕೆಯ ಜೀವ ಉಳಿಸೋಕೆ ಸಾಧ್ಯ ಇತ್ತು. 6 ತಿಂಗಳ ಕಾಲ ಕಾಲೇಜು ಪ್ರಾಧ್ಯಾಪಕರು ತನಗೆ ಲೈಂಗಿಕ ಕಿರುಕುಳ ನೀಡ್ತಿದ್ದಾರೆ ಅಂತ ಆಕೆ ದೂರು ನೀಡ್ತಾನೆ ಇದ್ಲು. ಅಷ್ಟು ಸಮಯದಲ್ಲಿ ಯಾಕೆ ಅವಳ ದೂರಿಗೆ ಸಂಬಂಧಿಸಿ ಅಗತ್ಯ ಕ್ರಮ ತೆಗೆದುಕೊಳ್ಳದೆ ಉಳಿಯಲಾಯಿತು ಅನ್ನೋದು ಪ್ರಶ್ನೆ. ಆಕೆ ಎಬಿವಿಪಿ ಸಕ್ರಿಯ ಸದಸ್ಯ ಆಗಿದ್ದಾಗಲೂ ಯಾಕೆ ಅವಳ ದೂರನ್ನ ಕಡೆಗಣಿಸಲಾಯಿತು? ಕಾಲೇಜು ಪ್ರಿನ್ಸಿಪಾಲರ ಕಚೇರಿ ಎದುರೇ ಬೆಂಕಿ ಹಚ್ಕೊಂಡು ಆಕೆ ಬದುಕುಳಿಯೋಕೆ ಸಾಧ್ಯವಾಗಲಿಲ್ಲ. ಪ್ರಕರಣದ ಸಂಬಂಧ ಸರ್ಕಾರದ ವಿರುದ್ಧ ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಕಿಡಿಕಾರಿದ್ದಾರೆ. ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ರಾಹುಲ್ ಗಾಂಧಿ, Odisha ದಲ್ಲಿ ನ್ಯಾಯಕ್ಕಾಗಿ ಹೋರಾಡ್ತಿದ್ದ ವಿದ್ಯಾರ್ಥಿನಿಯ ಸಾವು ಬಿಜೆಪಿಯಿಂದ ನಡೆದ ಕೊಲೆಯಾಗಿದೆ ಅಂತ ಆರೋಪಿಸಿದ್ದಾರೆ. ಧೈರ್ಯಶಾಲಿ ವಿದ್ಯಾರ್ಥಿನಿ ಲೈಂಗಿಕ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತಿದ್ಲು. ಆದರೆ ನ್ಯಾಯದ ಬದಲು ಆಕೆಗೆ ಪದೇ ಪದೇ ಬೆದರಿಕೆ, ಕಿರುಕುಳ ಮತ್ತು ಅವಮಾನ ಮಾಡಲಾಯಿತು. ಆಕೆಯನ್ನ ರಕ್ಷಣೆ ಮಾಡಬೇಕಾದವರೇ ಆಕೆ ಕುಗ್ಗುವಂತೆ ಮಾಡಿದ್ರು. ಯಾವಾಗ್ಲೂ ಆಗುವಂತೆ ಈಗಲೂ ಬಿಜೆಪಿ ವ್ಯವಸ್ಥೆ ಆರೋಪಿಗಳನ್ನ ರಕ್ಷಿಸಿದೆ. ಮುಗ್ಧ ಯುವತಿ ಬೆಂಕಿ ಹಚ್ಕೊಳ್ಳುವಂತಾಯ್ತು. ಇದು ಆತ್ಮ*ಹತ್ಯೆಯಲ್ಲ, ವ್ಯವಸ್ಥೆಯೇ ಮಾಡಿರುವ ಕೊಲೆಯಾಗಿದೆ ಅಂತ ರಾಹುಲ್ ಕಿಡಿಕಾರಿದ್ದಾರೆ. Odisha ಆಗಿರ್ಲಿ ಅಥವಾ ಮಣಿಪುರ ಆಗಿರ್ಲಿ, ದೇಶದ ಹೆಣ್ಣು ಮಕ್ಕಳು ಬೆಂಕಿಯಲ್ಲಿ ಬೆಂದು ಸಾಯ್ತಿದ್ದಾರೆ. ಆದ್ರೆ ನೀವು ಮೌನವಾಗಿ ಕುಳಿತಿದ್ದೀರಿ. ದೇಶ ಉತ್ತರಗಳನ್ನ ಬಯಸ್ತಿದೆಯೇ ವಿನಃ ನಿಮ್ಮ ಮೌನವನ್ನಲ್ಲ. ಭಾರತದ ಹೆಣ್ಣು ಮಕ್ಕಳಿಗೆ ಭದ್ರತೆ ಮತ್ತು ನ್ಯಾಯ ಬೇಕು ಅಂತ ರಾಹುಲ್ ಆಗ್ರಹಿಸಿದ್ದಾರೆ. ರಾಹುಲ್ ಗಾಂಧಿ ಅವರ ಈ ಟ್ವೀಟ್ಗೆ ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಪ್ರತಿಕ್ರಿಯಿಸಿದ್ದಾರೆ. Odisha ದ ಮಗಳ ದುರಂತ ಘಟನೆಯ ಬಗ್ಗೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ನ ಅಗ್ಗದ ರಾಜಕೀಯ ಬಹಳ ದುರದೃಷ್ಟಕರ ಅಂತ ಧರ್ಮೇಂದ್ರ ಪ್ರಧಾನ್ ತಮ್ಮ ಟ್ವೀಟ್ನಲ್ಲಿ ಬರೆದಿದ್ದಾರೆ. ಈ ಹೊತ್ತಿನಲ್ಲಿ ಆಲ್ಟ್ ನ್ಯೂಸ್ನ ಮೊಹಮ್ಮದ್ ಜುಬೇರ್ ಅವರು ಧರ್ಮೇಂದ್ರ ಪ್ರಧಾನ್ ಅವರ ಹಳೆಯ ಟ್ವೀಟ್ ಅನ್ನು ಹೊರತೆಗೆದಿದ್ದಾರೆ. ಇಂತಹ ಸಂದರ್ಭಗಳಲ್ಲಿ ಬಿಜೆಪಿ ಕೂಡ ಇದನ್ನೇ ಮಾಡ್ತಿತ್ತಲ್ವಾ ಅನ್ನೋದನ್ನ ಆ ಟ್ವೀಟ್ ತೋರಿಸುತ್ತೆ. ಜನವರಿ 2018ರಲ್ಲಿ ಕುಂಡುಲಿ ಸಾಮೂಹಿಕ ಅತ್ಯಾಚಾರ ಸಂತ್ರಸ್ತೆಯ ಆತ್ಮಹತ್ಯೆ ಪ್ರಕರಣದ ಬಗ್ಗೆ ಪ್ರಸ್ತಾಪಿಸಿದ್ದ ಧರ್ಮೇಂದ್ರ ಪ್ರಧಾನ್ Odisha ದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ ಅಂತ ಬರೆದಿದ್ರು. ರಾಜ್ಯ ಸ್ವಲ್ಪ ಸೂಕ್ಷ್ಮವಾಗಿದ್ರೆ ಅತ್ಯಾಚಾರ ಸಂತ್ರಸ್ತೆಯ ಜೀವವನ್ನ ಉಳಿಸಬಹುದಿತ್ತು ಅಂತ ಹೇಳಿದ್ರು. ಜನವರಿ 2019ರ ಮತ್ತೊಂದು ಘಟನೆ ಬಗ್ಗೆ ಧರ್ಮೇಂದ್ರ ಪ್ರಧಾನ್ ಫೇಸ್ಬುಕ್ನಲ್ಲಿ ಬರೆದಿದ್ರು. ಕಂದಮಾಲ್ ಜಿಲ್ಲೆಯಲ್ಲಿ ಮಹಿಳೆಯರ ವಿರುದ್ಧದ ಅಪರಾಧ ಘಟನೆಗಳು ಹೆಚ್ಚುತ್ತಾ ಇರುವುದು ದುಃಖಕರ. ಮಹಿಳೆಯರ ವಿರುದ್ಧದ ಹಿಂಸಾಚಾರದ ಘಟನೆಗಳು ವೇಗವಾಗಿ ಹೆಚ್ಚುತ್ತಿವೆ ಮತ್ತು ಹದಗೆಡುತ್ತಿರುವ ಕಾನೂನು ಮತ್ತು ಸುವ್ಯವಸ್ಥೆಯಿಂದ ಜನ ತುಂಬಾ ತೊಂದರೆಗೀಡಾಗಿದ್ದಾರೆ ಅಂತ ಹೇಳಿದ್ರು. Odisha ದಲ್ಲಿ ನವೀನ್ ಪಟ್ನಾಯಕ್ ಅವರ ಸರ್ಕಾರ ಅಧಿಕಾರದಲ್ಲಿದ್ದಾಗ ಬಿಜೆಪಿ ಕಾನೂನು ಮತ್ತು ಸುವ್ಯವಸ್ಥೆ ವ್ಯವಸ್ಥೆಯನ್ನ ಟೀಕಿಸ್ತಾ ಇತ್ತು. ರಾಹುಲ್ ಗಾಂಧಿ ಈಗೇನ್ ಬರೆದಿದ್ದಾರೋ ಅದನ್ನೇ ಆಗ ಬಿಜೆಪಿಯವರು ಬರಿತಾ ಇದ್ರು. ಆದ್ರೆ ಈಗ ರಾಹುಲ್ ಗಾಂಧಿ ರಾಜಕೀಯ ಮಾಡಬಾರ್ದು ಅಂತ ಧರ್ಮೇಂದ್ರ ಪ್ರಧಾನ್ ಹೇಳ್ತಿದ್ದಾರೆ. ರಾಹುಲ್ ಗಾಂಧಿ ಸರ್ಕಾರದ ನ್ಯೂನ್ಯತೆಗಳನ್ನ ಹೇಳ್ತಿದ್ದಾರೆ ಅನ್ನೋ ಕಾರಣಕ್ಕಾಗಿ ಹಾಗೆ ಹೇಳ್ತಿದ್ದಾರೆ. ಬೆಂಕಿ ಹಚ್ಕೊಂಡು ಸಾವಿಗೀಡಾದ ವಿದ್ಯಾರ್ಥಿನಿ ಬಾಲಸೋರ್ ಜಿಲ್ಲೆಯ ಫಕೀರ್ ಮೋಹನ್ ಕಾಲೇಜಿನಲ್ಲಿ ಬಿಎಡ್ ಓದ್ತಾ ಇದ್ಲು. ಪ್ರಾಧ್ಯಾಪಕರ ವಿರುದ್ಧ ಆಕೆ ದೂರಿದಾಗ 6 ತಿಂಗಳಿಂದ ಏನೂ ಕ್ರಮ ತೆಗೆದುಕೊಳ್ಳಲೇ ಇಲ್ಲ. ಕಾಲೇಜಿನ ಪ್ರಾಂಶುಪಾಲರು ಕೂಡ ಪ್ರಾಧ್ಯಾಪಕರ ಪರವಿದ್ದಾಗ ತನಗೆ ನ್ಯಾಯ ಸಿಗೋದಿಲ್ಲ ಅಂತ ಆಕೆ ಭಾವಿಸಿದ್ಲು. ಆಕೆಯ ಆರೋಪಗಳ ತನಿಖೆಗಾಗಿ ಕಾಲೇಜು ದೂರು ಸಮಿತಿಯನ್ನು ರಚಿಸಿತ್ತು. ಆದರೆ ಈ ಸಮಿತಿ ಆರೋಪಿ ಪ್ರೊಫೆಸರ್ ಸಮೀರ್ ಕುಮಾರ್ ಸಾಹು ನಿರಪರಾಧಿ ಅಂತ ಹೇಳ್ತು. ಸಾಹು ಲೈಂಗಿಕವಾಗಿ ಸಹಕರಿಸುವಂತೆ ಕೇಳ್ತಿರೋದಾಗಿ ವಿದ್ಯಾರ್ಥಿನಿ ಆರೋಪಿಸಿದ್ಲು. ಆದರೆ ಆಕೆಗೆ ಬೆದರಿಕೆ ಒಡ್ಡೋದು ನಡೆದಿತ್ತು. ಇದರಿಂದ ಹತಾಶೆಗೊಂಡ ಆಕೆ ಪ್ರಿನ್ಸಿಪಾಲ್ ಕಚೇರಿ ಮುಂದೆ ಬೆಂಕಿ ಹಚ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡ್ಲು. ಭುವನೇಶ್ವರದ ಏಮ್ಸ್ನಲ್ಲಿ 2 ದಿನಗಳ ಕಾಲ ಚಿಕಿತ್ಸೆ ನೀಡಿದ್ರೂ ಆಕೆಯನ್ನು ಉಳಿಸ್ಕೊಳ್ಳೋದಕ್ಕೆ ಆಗ್ಲಿಲ್ಲ. ಪ್ರತಿಪಕ್ಷಗಳು ಈ ವಿಷಯವನ್ನ ಜೋರಾಗಿ ಎತ್ತೋಕೆ ಪ್ರಾರಂಭಿಸಿದ್ವು. ಪ್ರತಿಪಕ್ಷಗಳು ರಾಜಕೀಯ ಮಾಡದೇ ಇದ್ರೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಆಸ್ಪತ್ರೆಯಲ್ಲಿ ವಿದ್ಯಾರ್ಥಿಯನ್ನ ನೋಡೋಕೆ ಹೋಗ್ತಾ ಇದ್ರ? Odisha ದ ಮುಖ್ಯಮಂತ್ರಿ ಹೋಗ್ತಿದ್ರ? ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಆಕೆಯನ್ನ ನೋಡೋಕ್ ಹೋಗ್ತಿದ್ರ? ಪ್ರತಿಪಕ್ಷಗಳು ಈ ವಿಷಯವನ್ನ ಜೋರಾಗಿ ಎತ್ತಿದ್ರಿಂದಾನೇ ಅವರೆಲ್ಲ ಹೋದ್ರು. 5ನೇ ಘಟಿಕೋತ್ಸವ ನಡೀತಿದ್ದ ಅದೇ ಏಮ್ಸ್ನಲ್ಲೇ ಅವರೆಲ್ಲರೂ ಇದ್ರು. ಅದೇ ಸಮಯದಲ್ಲಿ ಚಿಕಿತ್ಸೆಗಾಗಿ ಸುಟ್ಟ ಸ್ಥಿತಿಯಲ್ಲಿ ವಿದ್ಯಾರ್ಥಿನಿಯನ್ನ ಅಲ್ಲಿಗೆ ಕರೆತರಲಾಯಿತು. ಸ್ಪಷ್ಟವಾಗಿ ಅವರಿಗೆಲ್ಲ ತಮ್ಮ ಇಮೇಜನ್ನ ಉಳಿಸ್ಕೊಳ್ಳೋದು ಮುಖ್ಯವಾಗಿ ಕಂಡಿರಬೇಕು. ಆದರೆ ಅವರೆಲ್ಲ ವಿರೋಧ ಪಕ್ಷಗಳು ಈ ವಿಷಯವನ್ನ ದೊಡ್ಡದಾಗಿ ಎತ್ತಿದ್ರಿಂದ ಹೋದ್ರು ಅನ್ನೋದು ನಿಜ. ಇಲ್ಲದೆ ಇದ್ರೆ ಈ ದೇಶದಲ್ಲಿ ಅಂತಹ ಒಬ್ಬ ವಿದ್ಯಾರ್ಥಿನಿ ಬಗ್ಗೆ ಯಾರು ಕಾಳಜಿ ತೋರಿಸ್ತಾರೆ? ವಿದ್ಯಾರ್ಥಿನಿಯ ದೂರಿನ ಮೇಲೆ ಕಾಲೇಜು ಆಡಳಿತ ಪ್ರಾಮಾಣಿಕವಾಗಿ ವರ್ತಿಸಿದ್ಯಾ? ಈ ಸತ್ಯವನ್ನ ಬಹಿರಂಗಪಡಿಸಲಾಗ್ತಿದ್ಯಾ? ಇದನ್ನ ತನಿಖೆ ಮಾಡಲಾಗತ್ತೆ. ಪ್ರಿನ್ಸಿಪಾಲ್ರನ್ನ ಅಮಾನತುಗೊಳಿಸಲಾಗಿದೆ, ಬಂಧಿಸಲಾಗಿದೆ. ಆದರೆ ಇವೆಲ್ಲವೂ ಆಕೆ ಆತ್ಮಹತ್ಯೆ ಮಾಡಿಕೊಂಡ ನಂತರ ನಡೀತಿದೆ. ಪ್ರಿನ್ಸಿಪಾಲ್ ಆರೋಪಿ ಪ್ರಾಧ್ಯಾಪಕನನ್ನ ರಕ್ಷಿಸಲು ಪ್ರಯತ್ನ ಪಟ್ಟಿದ್ದಾರಾ ಅಥವಾ ಸಮಿತಿ ಸತ್ಯಗಳ ಆಧಾರದ ಮೇಲೆ ತನ್ನ ನಿರ್ಧಾರವನ್ನ ಕೊಟ್ಟಿದ್ಯಾ? ಇದೆಲ್ಲದಕ್ಕೂ ಇನ್ನೂ ನಿಷ್ಪಕ್ಷಪಾತ ಉತ್ತರ ಸಿಗಬೇಕಿದೆ. ವಿದ್ಯಾರ್ಥಿನಿ ಬಾಲಾಸೋರ್ನ ಬಿಜೆಪಿ ಸಂಸದ ಪ್ರತಾಪ್ ಚಂದ್ರ ಸಾರಂಗಿ ಅವರನ್ನೂ ಕೂಡ ಭೇಟಿ ಮಾಡಿ ದೂರನ್ನ ಹೇಳ್ಕೊಂಡಿದ್ಲು. ಅವರು ಎಸ್ಪಿ ಜೊತೆ ಮಾತಾಡಿದ್ರು ಅಂತ ಹೇಳಲಾಗಿದೆ. ಸಂಸದರು ಕೇವಲ ಕರೆ ಮಾಡುವ ಮೂಲಕ ತಮ್ಮ ಜವಾಬ್ದಾರಿ ಮುಗೀತು ಅಂತ ಅಂದುಕೊಂಡ್ರು ಅಂತ ಕಾಂಗ್ರೆಸ್ ನಾಯಕ ಪವನ್ ಖೇರಾ ಟೀಕಿಸಿದ್ದಾರೆ. ಆ ಧೈರ್ಯಶಾಲಿ ವಿದ್ಯಾರ್ಥಿನಿಯ ವ್ಯವಸ್ಥಿತ ಹತ್ಯೆಯ ನಂತರ ಅದೇ ಸಂಸದ ಪ್ರಿನ್ಸಿಪಾಲ್ ಮತ್ತು ಎಸ್ಪಿಗೆ ಕರೆ ಮಾಡೋದು ಮಾತ್ರ ತಮ್ಮ ಜವಾಬ್ದಾರಿ ಅಂತ ಅಂದ್ಕೊಳ್ತಾರೆ ಅಂತ ಪವನ್ ಖೇರಾ ಬರೀತಾರೆ. ಅವರು ಜವಾಬ್ದಾರಿಯಿಂದ ಕೈ ತೊಳೆದುಕೊಂಡು ಒಬ್ಬ ಹುಡುಗಿಯನ್ನ ಆತ್ಮಹತ್ಯೆಯ ಅಂಚಿಗೆ ತಳ್ಳಿದ್ರು. ಸಂಸದರಾಗಿದ್ರು ಲೈಂಗಿಕ ಕಿರುಕುಳದ ಬಗ್ಗೆ ಗಂಭೀರ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು ಅವರಿಗೆ ಬಹುಶಃ ತಿಳಿದಿಲ್ಲ. ಕರೆ ಮಾಡೋದು ಮಾತ್ರವಲ್ಲ, ಎಫ್ಐಆರ್ ದಾಖಲಿಸೋದು ಅವರ ಕರ್ತವ್ಯವಾಗಿತ್ತು ಅಂತ ಪವನ್ ಖೇರಾ ಹೇಳಿದ್ದಾರೆ. ಇದು ಇಡೀ ವ್ಯವಸ್ಥೆಯ ವೈಫಲ್ಯ ಅಂತ ಹೇಳಲಾಗತ್ತೆ ಮತ್ತು ಕೊಲೆ ನಡೆದಿರೋದು ವ್ಯವಸ್ಥೆಯ ಕಾರಣದಿಂದಾಗಿನೇ ಅಂತ ಹೇಳಲಾಗತ್ತೆ. ಇಡೀ ವ್ಯವಸ್ಥೆ ಇಷ್ಟು ದೊಡ್ಡ ಅಪರಾಧದಲ್ಲಿ ಭಾಗಿಯಾಗಿದೆ ಮತ್ತು ಅದಕ್ಕಾಗಿ ಮುಖ್ಯಮಂತ್ರಿ ರಾಜೀನಾಮೆ ನೀಡಬೇಕು ಮತ್ತು ರಾಷ್ಟ್ರಪತಿ ಆಳ್ವಿಕೆ ಹೇರಬೇಕು ಅಂತ ಕಾಂಗ್ರೆಸ್ ಒತ್ತಾಯಿಸಿದೆ. ರಾಜಸ್ಥಾನದಲ್ಲಿ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿರ್ಬೇಕಾದ್ರೆ ರಾಷ್ಟ್ರಪತಿ ಆಳ್ವಿಕೆ ಹೇರಬೇಕು ಅಂತ ಚುನಾವಣೆ ಸಮಯದಲ್ಲಿ ಪ್ರಧಾನಿ ಹೇಳಿದ್ರು. ಹಾಗಾದ್ರೆ ಈಗ Odisha ದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನ ಯಾಕೆ ಹೇರಬಾರದು ಅಂತ ಕಾಂಗ್ರೆಸ್ ಪ್ರಶ್ನಿಸಿದೆ. ಬಿಜೆಪಿಯೇತರ ಸರ್ಕಾರಗಳಿರುವ ರಾಜ್ಯದಲ್ಲಿ ಒಂದು ಘಟನೆ ನಡೆದ ತಕ್ಷಣ ಅದಕ್ಕೆ ವಿವಿಧ ಸಂಗತಿಗಳನ್ನ ಸೇರಿಸುವ ಮೂಲಕ ಅದನ್ನ ದೊಡ್ಡದಾಗಿಸಲಾಗತ್ತೆ. ಗೋಧಿ ಮೀಡಿಯಾ ಮಧ್ಯಪ್ರವೇಶಿಸಿ ಬಿಜೆಪಿ ಪರವಾಗಿ ಮಾತಾಡೋಕೆ ಶುರು ಮಾಡುತ್ತೆ. ಆದ್ರೆ ಬಿಜೆಪಿ ಸರ್ಕಾರ ಇರುವಲ್ಲಿ ವಿರೋಧ ಪಕ್ಷ ಪ್ರಶ್ನೆಗಳನ್ನ ಎತ್ತದ ಕೂಡಲೇ ನೀವು ರಾಜಕೀಯ ಮಾಡಬಾರ್ದು ಅಂತ ಬಿಜೆಪಿ ಹೇಳುತ್ತೆ. ಗೋಧಿ ಮೀಡಿಯಾ ವಿರೋಧ ಪಕ್ಷದ ಈ ಪ್ರಶ್ನೆಗಳೇ ಕಣ್ಮರೆಯಾಗುವಂತೆ ಮಾಡುತ್ತೆ. ಬಿಜೆಪಿ ರಾಜಕೀಯದಲ್ಲಿ ಇಡೀ ವ್ಯವಸ್ಥೆಯ ಬಲಿಪಶುವಾಗಿ ವಿದ್ಯಾರ್ಥಿನಿಯೊಬ್ಬಳು ಬೆಂಕಿ ಹಚ್ಕೊಂಡು ಸಾಯೋ ಮಟ್ಟಕ್ಕೆ ಹೋಗೋದು ಕೂಡ ಒಂದು ಸಣ್ಣ ಘಟನೆಯಾಗಿ ಬಿಡುತ್ತೆ ಅನ್ನೋದೇ ವಿಪರ್ಯಾಸ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ.
ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.